ಹೇಗೆ ಚೇಂಜ್ ಆಯಿತು ಬಿಗ್ ಬಾಸ್ ನಂತರ ಲೈಫು?
ಎಷ್ಟು ಅನ್ಕೊಂಡಿದ್ದೋ ಅದಕ್ಕಿಂತ ತೀರಾ ಜಾಸ್ತಿನೇ ಸಿಕ್ಕಿದೆ.
ಅವ್ರು ತುಂಬ ಮುಖವಾಡ ನಾಟಕ ಮಾಡ್ತಾರೆ.
It's okay, ಅವ್ರಿಗೆ ಹೇಗೆ ತಗೊಬೇಕೋ ತಗೊಳ್ಳಿ.
ಈಗ ಬಿಗ್ ಬಾಸ್ ಹೊರಗಡೆ ಬಂದಮೇಲೆ ಕಾರ್ತಿಕ್ ಮತ್ತು ನಿಮ್ಮ ಮಧ್ಯೆ ಏನಿದೆ ಆ್ಯಕ್ಚುಲಿ? ಫ್ರೆಂಡ್ಶಿಪ್ ಇದೆಯಾ? ಫ್ರೆಂಡ್ಶಿಪ್ ಮೀರಿದ ಒಂದು
ಇದನ್ನ ಪ್ರೂವ್ ಮಾಡಬೇಕಾಗಿರೋ ಅವಶ್ಯಕತೆನೂ ಇಲ್ಲ.
ನಿಮ್ಮ ಮತ್ತು ಕಾರ್ತಿಕ್ ಫ್ಯಾನ್ ಪೇಜ್ಗಳಂತಲೇ ಇದೆ.
ಕೆಲವರಿಗೆ ನಮ್ಮನ್ನ ಜೊತೆಗೆ ನೋಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ನನ್ನ ವ್ಯಕ್ತಿತ್ವನ ಕಳ್ಕೊಳಕ್ಕಾಗಲ್ಲ. ಇದು ನನ್ನ ಹುಟ್ಟು ಗುಣ ಇದು.
ನಿಮಗೆ ಕಂಪೇರ್ ಮಾಡಿದರೆ ವೆಟ್ರನ್ ಆ್ಯಕ್ಟರ್ diganth.
ಅವ್ರು ಹೇಗೆ ಅಂದರೆ ಅವ್ರ ಎದುರುಗಡೆ ನಾನಿದ್ರೆ ನಾನೇ ಆ್ಯಕ್ಚುಲಿ ವಯಸ್ಸಾದಂಗೆ ಕಾಣ್ತೀನಿ. ಅಷ್ಟು ಅಷ್ಟು ಚಾರ್ಮಿಂಗ್ ಆಗಿದ್ದಾರೆ, ಅಷ್ಟು ಎನರ್ಜೆಟಿಕ್ ಆಗಿರ್ತಾರೆ.
ಫ್ಲೋ ಹೆಂಗೆ ಬರುತ್ತೋ ಹಾಗೆ ಹೋಗುವಂಥದ್ದೇ ತುಂಬ ಜನ ಮಾಡ್ಕೋತಾರೆ. ಬಟ್ ನನ್ನ ನನ್ನಿಷ್ಟ ಥರನೇ ನಾನು ಇರ್ತೀನಿ.
ಆ್ಯಂಡ್ ಅದೇ ನಾನು ಹುಡುಗಿರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ನೀವೇನು ಅನ್ಕೊಂಡಿದ್ರ ಚಿಕ್ಕ ವಯಸ್ಸಿಂದ ಏನು ಮಾಡ್ಬೇಕಂತ ಅನ್ಕೊಂಡಿದ್ರು ಅದನ್ನ ಮಾಡಿ.
ಸೊ ನಮ್ಮ ಜೊತೆಗೆ ಸಂಗೀತ ಶೃಂಗೇರಿ ಇದ್ದಾರೆ. ನಾವು ಮಾತಾಡ್ತಿದ್ವಿ ಮಾರಿಗೋಲ್ಡ್ ಸಿನಿಮಾದ ಬಗ್ಗೆ. ಸೊ ಸಂಗೀತ, ಸೊ ನಿಮ್ಮನ್ನು ನಾನು ಫಸ್ಟ್ ಟೈಮ್ ಅಂದರೆ ಭೇಟಿಯಾದಾಗ ನೀವು ಯೆಲ್ಲೋ ಕಲರ್ ಡ್ರೆಸ್ಸಲ್ಲಿದ್ದರೆ ನೆನಪಿದೆಯಲ್ಲ?
ಹಾಯ್. <laughs>
ನಿಮ್ಮ ಸ್ಕ್ರೀನ್ ಮೇಲೆ ಕೂಡ ಸ್ವಲ್ಪ ಯೆಲ್ಲೋ ಕಲರ್ ಡ್ರೆಸ್ ಇದೆ.
ರೈಟ್ ರೈಟ್ right right.
ಈಗ ನೀವು ಮಾರಿಗೋಲ್ಡ್ ಡ್ರೆಸ್ ಹಾಕೊಂಡು ಕೂತ್ಕೊಂಡಿದ್ದೀರಾ. ಆಮೇಲೆ ಸೊ ಫಸ್ಟು ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಆ ಪ್ರಶ್ನೆ ಕೇಳ್ತೀನಿ, ಮಾರಿಗೋಲ್ಡ್ಗಿನ ಮುಂಚೆ ಹೇಗೆ ಚೇಂಜ್ ಆಯಿತು ಬಿಗ್ ಬಾಸ್ ನಂತರ ಲೈಫು?
ತುಂಬ ಡಿಫ್ರೆಂಟ್ ಆಗಿದೆ ಆಫ್ಕೋರ್ಸ್. ಅಂದರೆ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿನೇ ರಿಯಾಕ್ಷನ್ಸ್ ಬರ್ತಾ ಇದೆ. ಆ್ಯಂಡ್ ಸುಮಾರಷ್ಟು ಜನ they are like excited to talk, specially women followers ಆಗಿರ್ಬೋದು. ತುಂಬ ಜಾಸ್ತಿ ಪ್ರೀತಿ ಇದೆ. ನಾನು ಏನು ಅನ್ಕೊಂಡಿದ್ದೆ, ಲೈಕ್ ಜನರ ಪ್ರೀತಿ ಇರಬೇಕು, ಜನರ ಪ್ರೀತಿ ಗೆಲ್ಲಬೇಕು, ನಂಬಿಕೆ ಗೆಲ್ಲಬೇಕು ಅಂತ, ಅದು ಆಗಿದೆ. ಆ್ಯಂಡ್ ತುಂಬ ಖುಷಿ ಇದೆ ಅದಕ್ಕೆ. ಆ್ಯಂಡ್ ಎಷ್ಟು ಅನ್ಕೊಂಡಿದ್ದೋ ಅದಕ್ಕಿಂತ ತೀರಾ ಜಾಸ್ತಿನೇ ಸಿಕ್ಕಿದೆ.
ವಂಡರ್ಫುಲ್. ನನಗೆ ನನ್ನ ಒಂದು ಪರ್ಸೆಪ್ಷನ್ ಹೇಳ್ತೀನಿ ಸಂಗೀತ ಬಗ್ಗೆ. ನನಗೆ ನಿಮ್ಮ ಬಗ್ಗೆ ಏನು ಅನ್ನಿಸ್ತು ಮತ್ತು ಹೊರಗಡೆ ಬಂದಮೇಲೆ ನನಗೆ ಒಂದಷ್ಟು ಕಾರ್ನರಿಂದ ಏನು ರಿಯಾಕ್ಷನ್ ಸಿಕ್ತು ಅಂತ ನೋಡಿದಾಗ ನಂಗೆ ಆಶ್ಚರ್ಯ ಅನಿಸೋದು. ಆನೆಸ್ಟಾಗಿ ಹೇಳ್ತೀನಿ, ನನಗೆ ನಿಮ್ಮ ಪರಿಚಯ ಇರಲಿಲ್ಲ. Obviously we we didn't meet, we we met only in Bigg Boss.
hmm yeah yeah hmm Right.
Because ನಾನು ಅದು I have ನಿಮ್ಮ ಸಿನಿಮಾ ನೋಡಿದ್ರು ಕೂಡ ನಮ್ಗೆ ಪರ್ಸ್ನಲಿ ಮೀಟ್ ಮಾಡೋದು ಸಿಕ್, ಬಟ್ ನನಗೆ ಮೂರನೇ ವಾರದಲ್ಲಿ ನಿಮಗೆ ಒಂದು, ಮೂರನೇ ವಾರ ಅಲ್ಲ, ಮೊದಲನೇ ವಾರದ ಎಂಡ್ಗೆ ನಿಮಗೆ ಒಂದು ಶಿಕ್ಷೆ ಸಿಗುತ್ತಲ್ಲ, ತಲೆ ಮೇಲೆ ಸಗಣಿ ಹಾಕುವಂಥದ್ದು.
ಹ್ಮ್ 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 ಹೌದು
ನನಗೆ ಅನ್ನಿಸ್ತು ಆ್ಯಕ್ಚುಲಿ, ನಾನು ಆನೆಸ್ಟ್ಲಿ I'm telling you, ನನಗಾಗಿದ್ದರೆ ನಾನು ಬಹುಶಃ ಓಡೋಗ್ಬಿಡ್ತಿದ್ದೆ ಅಲ್ಲಿಂದ ಅಂತ ಅನ್ನಿಸ್ತು ನನಗೆ. You are such a such a you know brave heart ಅಂತ ನನಗನ್ನಿಸ್ತು. ಅಂದರೆ ಅಂದರೆ ಅಲ್ಲಿ ನನಗನ್ನಿಸೋದು ಬಿಗ್ ಬಾಸಲ್ಲಿ ಮೊದಲನೇ ಬಾರಿಗೆ ಶಿಕ್ಷೆ ಸಿಗುತ್ತಲ್ಲ, ಅದು ಭಾಳ ನನಗೆ ಡಿಸ್ಹಾರ್ಟನಿಂಗ್ ಅನ್ಸೋದು. ಎರಡನೇ ಬಾರಿಗೆ ಅದೇ ಶಿಕ್ಷೆ ಅಂದರೆ ನಿಮ್ಗೆ ಶಿಕ್ಷೆ ಮೇಲೆ ನನಗೆ ಸಿಕ್ಕರಂಗೆ ಏನು ಅನ್ಸ್ ಅಲ್ವಾ?
ಹೌದು ಹೌದು
ಸೊ ಆಮೇಲೆ ನನಗನ್ನಿಸ್ತು ನೀವು you are made up of something else ಅಂತ ಅನ್ನಿಸ್ತು ನನಗೆ.
ಏನು ಹೇಳ್ತೀರಿ ಈ ಬಗ್ಗೆ ತಾವು?
ಫಸ್ಟ್ ಆಫ್ ಆಲ್ ಅದು ಸಿಗತ್ತೆ ಅಂತ ಯಾರಿಗೂ ಗೊತ್ತಿರ್ಲಿಲ್ವಾ? ಸೊ ಯಾರು ಯಾರು ಆ ಇಂಟೆನ್ಷನ್ಲಿ ಮಾಡಿಲ್ಲ. ಬಟ್ ಅದು ಬಂದಾಗ, ಪನಿಷ್ಮೆಂಟ್ ಸಿಕ್ಕಿದಾಗ ನನಗೆ ಖುಷಿ ಆಯಿತು ದಟ್ ನನ್ನ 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 ಬಿಟ್ಟು ಬೇರೆಯವ್ರು ಯಾರಿಗಾದ್ರೂ ಆಗಿದ್ರೆ ಮೋಸ್ಟ್ಲಿ ಅವ್ರಿಗೆ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಅವ್ರು ಮೋಸ್ಟ್ಲಿ ಅದು ಬಿಡ್ತಿದ್ರು, they would've broke down and ತುಂಬ ನೋವು ಆಗ್ತಿತ್ತೇನೋ ಅವರಿಗೆ ಅಂತ. ಇದು ಅವ್ರ ಬದಲ ನನ್ನ ಟೀಮಿನ ಟೀಮಲ್ಲಿ ಬೇರೆಯವ್ರ ಬದಲ ನನಗೆ ಸಿಕ್ಕಿದ್ದಕ್ಕೆ ನಂಗೆ ತುಂಬ ಖುಷಿ ಇತ್ತು. ಬಟ್ ಅದ್ರ ಜೊತೆಗೆ ಫಾರ್ the first time ಹೀಗೆ ನಾನು ಹಾಕ್ಸ್ಕೊಂತಿರೋದು ಒಂಥರ ನನಗೆ ಅದು ಹಾಕ್ಸ್ಕೊಂತಿರ್ಬೇಕಿದ್ರೆ ಬೇಜಾರಾಗಿಲ್ಲ. ಬಟ್ ಅಲ್ಲಿ ಹಾಕ್ತಿರ್ಬೇಕಿದ್ರೆ ಕೆಲವು ರಿಯಾಕ್ಷನ್ ಬರ್ತಿತ್ತಲ್ವಾ, ಅಂದ್ರೆ ಕೆಲವ್ರಿಗೆ ವಾಮಿಟ್ ಬರಾಗ್ತಿತ್ತು, ಕೆಲವರು ಅದನ್ನ ಮುಟ್ಬಾರ್ದು ಅನ್ನೋದು ಒಂಥರ ಒಂಥರ ಹಿಟ್ಕೊಡೋದು ಅದೆಲ್ಲ ಮಾಡ್ತಿರ್ಬೇಕಿದ್ರೆ ನಂಗೆ ಬೇಜಾರಾಗ್ತಿತ್ತು. ಅಂದ್ರೆ ಅವ್ರಿಗೆ ಹಿಡ್ಕೊಳಕ್ ಆಗ್ತಿಲ್ಲ, ಬಟ್ ನನ್ನ ಮೇಲೆ ಹಾಕ್ತಾ ಇದ್ದಾರೆ, ಅದ್ ಸಮಸ್ಯೆ ಇಲ್ವಾ ಅಂತ ಅನ್ಸ್ತಾ ಇತ್ತು. ಅದ್ರಲ್ಲಿ ಬೇರೆ ಆ, ಅಂದ್ರೆ ಈ ತರ ಮಿಕ್ಸ್ ಫೀಲಿಂಗ್ಸ್ ಬರ್ತಿತ್ತು. ಬಟ್ ನಿಜ ಹೇಳ್ಬೇಕು ಅಂದ್ರೆ ಅದು ನನ್ನ ಮೇಲೆ ಬೀಳ್ತಿರೋದು ನಂಗೆ ಒಂದ್ಸತಿನೂ ಬೇಜಾರಾಗಿಲ್ಲ. I took it as ಪರವಾಗಿಲ್ಲ, ಬರ್ಲಿ, ಇನ್ನೇನ್ ಬರುತ್ತೋ ಬರ್ಲಿ, but because let's face it, ಅದ್ ನಾನೇ ಯೋಚನೆ ಮಾಡ್ಕೊಂಡು ಒಳಗೆ ಬಂದಿರೋದಲ್ಲ, ಅದು ಏನೇ ಬಂದ್ರು ಎದುರಿಸ್ತೀನಿ ಅಂತ. So it's okay, part of the game, problem ಇಲ್ಲ ಅಂತಾನೆ ಅನ್ಕೊಂಡಿದ್ದೆ. ಅಂಡ್ ನನಗೆ ಯಾವತ್ತು ಏನ್ ಅನ್ಸೋದು ಅಂದ್ರೆ, ಆ, ಸಗಣಿ ತುಂಬಾ ಪವಿತ್ರ. ಅಂಡ್ ನಮ್ಮ ಊರ್ ಕಡೆ ಎಲ್ಲ ಅದ್ರದ್ದು ಮುನ್ ಇದು ಅಂಗ್ಳ ಇರತ್ತಲ್ಲ, ಅಂಗ್ಳದಲ್ಲಿ ಆ, ಸಾರಿಸ್ತಾರೆ.
ಹೌದು,
ಅಂಡ್ ಅದ್ರದ್ದು ಸ್ಮೆಲ್ ನಂಗೆ ತುಂಬಾ ಇಷ್ಟ ಆಕ್ಚುಲಿ. ಅದು ತುಂಬಾ ರಿಫ್ರೆಶಿಂಗ್ ಆಗಿರುತ್ತೆ ನಿಜವಾಗ್ಲು. ನಿಮ್ಮ ಮನೆ ಕಡೆ ಯಾವತ್ತಾದ್ರೂ ಆಗಿದೆಯಾ?
ನಮ್ಮ ಕಡೆನೂ ಮಾಡ್ತಾರೆ, ನಮ್ಮ ಕಡೆನೂ ಮಾಡ್ತಾರೆ.
Yes yes
ಹಳ್ಳಿಗಳಲ್ಲಿ ಈಗ ಈಗ ಕಡಿಮೆ ಆಗಿದೆ ಅನಿಸುತ್ತೆ. ಸಗಣಿಯಿಂದ ಸಾರಿಸಿದ್ರೆ ಅದು ಅದು ವಾಸನೆನೂ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಆಮೇಲೆ ಸಂಜೆ ಸ್ವಲ್ಪ ನೀರು ಹಾಕ್ತಾರೆ, ಅದು ವಾಸನೆ ಬರುತ್ತೆ.
yes yes ಹೌದು
ಆಮೇಲೆ ತುಂಬ ತಣ್ಣಗೆ ಅದು. ನನಗೆ ಅಂದರೆ ಹಗಲತ್ತೆಲ್ಲ ನೀವು ಅಂದರೆ ಬೇಸಿಗೆನಲ್ಲಿ ನೀವು ಸುಮ್ಮನೆ ನೆರಳಲ್ಲಿ ಮಲ್ಕೊಂಡ್ರೆ ಸಗಣಿ ಇದ್ರ ಮೇಲೆ ನಿಮಗೆ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಆ ಥರದ್ದೊಂದು ನನಗೆ I relate to that. But despite that ಅದು ಆ ಒಂದು ಶಿಕ್ಷೆ ಅಂತ ಹೇಳಿ ಹಾಕ್ಸ್ ಹಾಕೋದಿದೆಯಲ್ಲ, ಅದು ಬೇರೆನೇ. ಅದು
ಹೌದೌದು, ಅದ್ರಲ್ಲೂ ಹುಳಗಳೆಲ್ಲ ಇದ್ವು ಆಯ್ತಾ?
ಹುಳಗಳಿದ್ವು, ಕಡ್ಡಿ ಕಸ ಎಲ್ಲ ಇತ್ತು.
ಎಸ್ ಎಸ್ ಎಸ್
it was genuine ಒಂದು ಇದರಿಂದ ತೊಗೊಂಡು ಬಂದಿರೋದು ಅದು. ಅದು ಏನು ಕ್ಲೀನ್ ಮಾಡಿರಲಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ ನನಗೆ ಹಾಕ್ತಿರ್ಬೇಕಾದ್ರೆ ನಾವು ಸ್ವಲ್ಪ we were bit reluctant and ತಲೆ ಮೇಲೆ ಹಾಕಕ್ಕೆ ನಮಗೆ ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು. ಬಿಗ್ ಬಾಸಿಂದ ಧ್ವನಿ ಬಂತು, ತಲೆ ಮೇಲೆ ಸುರಿರಿ ಅಂತ.
ಹೌದು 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 ಹೌದು.
ಓಕೆ, ಸೊ ನಾನು ಬಿಗ್ ಬಾಸ್ ಮುಂಚೆ ನೋಡಿರಲಿಲ್ಲ, ಹಿಂಗೆ ನನಗೆ ಇಷ್ಟು ಅದು ಗೊತ್ತಿರಲಿಲ್ಲ ನನಗೆ. ಅವಾಗ ನನಗೆ ನಿಜವಲ್ಲ ನನಗೆ ನಿಮ್ಮ ಬಗ್ಗೆ ಒಂದು ರೆಸ್ಪೆಕ್ಟ್, ಆಮೇಲೆ ಒಂದು ಆಫ್ ಫೀಲಿಂಗ್ ಬಂತು. ಓ ಸಂಗೀತ ದಿಸ್ ಈ ಥರ ಇರಬೇಕು ಇದ್ದರೆ ಅಂತ ಅನ್ನಿಸ್ತು ನನಗೆ. ಸೊ ಅದು that is the perception. But ನನಗೆ ಅಪೋಸಿಟ್ ನಾನು ಒಂದು ಹೇಳ್ತೀನಿ ನಿಮಗೆ, ಗೊತ್ತಿಲ್ಲ ನೀವು ನೀವು ಇದಕ್ಕೂ ರಿಯಾಕ್ಷನ್ ಕೊಡಿ. ನಾನು ಹೊರಗಡೆ ಬಂದಮೇಲೆ ನನಗೆ ನಿಮ್ಮ ಬಗ್ಗೆ ಯಾವಾಗಲೂ ಜೆನ್ಯುವಿನ್ ಪರ್ಸನ್, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಮಾಡ್ತೀರಾ ನೀವು ಅಂತಲೇ ನಾನು ಯಾವಾಗ ಹೊರಗಡೆ ಬಂದಮೇಲೆ ನನಗೆ ಅವ್ರು ತುಂಬ ಮುಖವಾಡ, ಅವ್ರು ತುಂಬ ನಾಟಕ ಮಾಡ್ತಾರೆ, ಅವ್ರು ಏನು ಮಾಡೋದಿದ್ರು. ಈಗ ಫಾರ್ ಎಕ್ಸಾಂಪಲ್ ನನಗೆ ಅಳು ಬಂದರೆ I I cry, I don't look for the camera ಏನೋ ಎಲ್ಲಿ ಹೋಗಿ ನಾನು, ಬಟ್ ಅವರು ಅದನ್ನು ಎಲ್ಲ ನೋಡಿ ಮಾಡ್ತಾರೆ. So she is very calculative ಅಂತ ಒಂದು ನನಗೆ ಒಂದು ಸಿಕ್ತು.
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
First of all, Bigg Boss ಮನೇಲಿ ಕ್ಯಾಮ್ರಾ ಇಲ್ದಿರೋ ಜಾಗ ಇಲ್ಲ. ಆ್ಯಂಡ್ ಇದನ್ನ ಯಾರು ಹೇಳಿದ್ರೋ ನನಗಂತೂ ಗೊತ್ತಿಲ್ಲ, ಬಟ್ ಕಂಟೆಸ್ಟೆಂಟ್ಸ್ ಹೇಳಿದ ಅಥವಾ ಜನ ಹೇಳಿದ?
ಕಂಟೆಸ್ಟೆಂಟ್ ಅಲ್ಲ, ಜನ ಹೇಳಿದ್ದು, ಕಂಟೆಸ್ಟೆಂಟ್ ಹೇಳಿಲ್ಲ.
ಓಕೆ, ಸೊ ಒಂದೇನು ಅಂದ್ರೆ, ಇವಾಗ ನಾನು ಒಳಗೆ ಹೋಗಿ ಹತ್ ಹತ್ತಿರ್ತೀನಿ, ಅವ್ರಿಗೆ ಗೊತ್ತಾ? ವಾಶ್ರೂಮಲ್ಲಿ ಹೋಗಿ ಹತ್ತಿರ್ತೀನಿ, ಅವ್ರಿಗೆ ಗೊತ್ತಾ? ಅವ್ರಿಗೆ ಗೊತ್ತಿಲ್ಲ.
ಓಕೆ,
ಎಷ್ಟು ಅಂತ ವಾಶ್ರೂಮಲ್ಲಿ ಹೋಗಿ ಅಳ್ಬೋದು? ಸಹಜವಾಗಿ ಅಲ್ಲಿ ನಿಮಗೂ ಗೊತ್ತಿದ್ದ ಹಾಗೆ ಒಂದೆರಡು ವಾರ ಆಗ್ತಿದ್ದ ಹಾಗೆ ನಾವು ಮರ್ತು ಹೋಗ್ಬಿಡ್ತೀವಿ ಅಲ್ಲಿ ಕ್ಯಾಮ್ರಾಗಳಿದಾವೆ ಅಂತ. ಆ್ಯಂಡ್ ಅಲ್ಲಿ ಒಂದೆರಡು ವಾರ ಆದ್ಮೇಲೆ we start living, ಒಂದು ಪಾರ್ಟ್ ಆಗ್ಬಿಡ್ತೀವಿ ಆ ಮನೆದು. ಆ ಮನೆ ಬಿಟ್ಟರೆ ಬೇರೆ ಏನು ಜಾಗನೇ ಇಲ್ಲ.
ಕರೆಕ್ಟ್
ಎಲ್ಲಿ ಕ್ಯಾಮ್ರಾ ಇದೆ, ಎಲ್ಲಿದೆ ಅಂತ ಹುಡ್ಕಲ್ಲ. ಇಲ್ಲಿ ಜ ಇಲ್ಲಿರೋರು ಒಂದು ಹತ್ತು ಹದಿನೈದು ಜನ ಜ ಕಂಟೆಸ್ಟೆಂಟ್ಸ್ ಮಾತ್ರ ನಮಗೆ ಲೋಕ ಆಗಿರುತ್ತೆ. ಇವ್ರ ಮನ್ಸಲ್ಲಿ ನಡೀತದೆ, ಇವ್ರು ನಮ್ಮ ಬಗ್ಗೆ ಏನ್ ಮಾತಾಡ್ತಿದ್ದಾರೆ, ಇವ್ರ ಜೊತೆ ನಾವು ಹೇಗೆ ಒಂದಾಗೋದು, ಇದೆಲ್ಲ ಯೋಚನೆ ನಡೀತಾ ಇರುತ್ತೆ ಹೊರತು ಅಳ್ಬೇಕು ಅಂತ ಖಂಡಿತವಾಗ್ಲೂ ಒಂದು ನಟಿ ಆಗ್ಬಿಟ್ಟು ನಾನು ಯಾವತ್ತೂ ಇಷ್ಟಪಡಲ್ಲ. ಅದು ನನ್ನ ಕ್ಯಾರೆಕ್ಟರೇ ಅಲ್ಲ. ನಾನು ತುಂಬಾ ಔಟ್ ಸ್ಪೋಕನು, ನಾನು ನನ್ನ ಕೋಪ ಬಂದಾಗ ಅದನ್ನ ತೋರ್ಸ್ಕೊಂತೀನಿ. ಬಟ್ ಅಳ್ಬೇಕು ಅನ್ನೋದು ಮಾತ್ರ ನನ್ನ ಪಾತ್ರ ಅಲ್ವೇ ಅಲ್ಲ. ಅದು ನನ್ನ ಫ್ಯಾಮಿಲಿ ನೋಡ್ತಾ ಇರ್ತಾರೆ ಅಂತ ನಂಗೆ ಗೊತ್ತಿರ್ಬೇಕಿದ್ರೆ ನಾನು ಏನಕ್ಕೆ ಅಳಕ್ಕೆ ಇಷ್ಟಪಡ್ತೀನಿ?
ಕರೆಕ್ಟ್ ಹ್ಞೂ
ಅದರಲ್ಲೂ ನನಗೆ ಆ ಡ್ರಾಮಾ ಮಾಡಬೇಕು ಅಂತ ಇದ್ದಿದ್ರೆ ನನ್ನ ಕಂಟೆಸ್ಟೆನ್ಸ್ ಎದುರುಗಡೆ ಮಾಡ್ತಿದ್ದೆ. ಸಿಂಪತಿ ಸಿಕ್ತಿತ್ತು ಅಟ್ಲೀಸ್ಟ್ ನಂಗೆ. ಅವ್ರಿಗೆ ಗೊತ್ತಾಗಿದ್ರೆ ಅವ್ರಿಗೆ ನನಗೆ ನೋವು ಕೊಡೋದು ಕಮ್ಮಿ ಮಾಡ್ತಿದ್ರೇನೋ ಅಲ್ವಾ? ಇಲ್ಲಾಂದ್ರೆ ಇನ್ನೊಬ್ರು ಬಂದ್ಬಿಟ್ಟು ನನ್ನ ಫ್ರೆಂಡ್ ಆಗ್ತಿದ್ರೇನೋ, ಇಲ್ಲ ನಾನು ನಿನಗೋಸ್ಕರ ಇದ್ದೀನಿ ಅಂತ. ಇದು ಯಾವುದು ಬೇಡ ಅಂತಾನೆ ನನಗೆ ಕಂಫರ್ಟೇಬಲ್ ಆಗಿರುವಂಥ ಜಾಗದಲ್ಲಿ ಬಂದು ನಾನು ಕೂಡ್ತಾ ಇದ್ದೆ. ಅಲ್ಲಿ ಕೂತ್ಕೊಂಡಿರ್ಬೇಕಿದ್ರೆ ಸುಮಾರಷ್ಟು ಸಲ ಅಳ್ಬೇಕಿದ್ರೆ ನಾನು ವಾಶ್ರೂಮಲ್ಲಿ ಹೋಗಿ ಅತ್ತಿದ್ದೀನಿ ಸುಮಾರಷ್ಟು ಸಲ. ಅದು ತೀರಾ ಕಂಟ್ರೋಲ್ ಆಗದೆ ಇದ್ದಾಗ ಅಥವಾ ವಾಶ್ರೂಮಲ್ಲಿ ಅಳ್ಬೇಕು ಅಂತ ಅನ್ಸದೇ ಇದ್ದಾಗ ನಾನು ನನಗೆ ಎಲ್ಲಿ ಸರಿ ಅನ್ಸಿದ್ದೀನಿ ನಾನು ಅತ್ತಿದ್ದೀನಿ. And life, it's life. And ಅಳದೇನು, it's not a weakness. I take it as pride. ನಾನು ನಿಜ ಹೇಳ್ತೀನಿ, ನನ್ನ ಲೈಫಲ್ಲಿ ನಾನು ಬಿಗ್ ಬಾಸ್ ಅತ್ತಷ್ಟು ನಾನು ಅತ್ತೇ ಇಲ್ಲ. ಆ್ಯಂಡ್ ಅವತ್ತು ಅನಿಸ್ತಿತ್ತು ನನಗೆ, ನಾನು ಹೊರಗಡೆ ಹೋಗ್ಬಿಡ್ಬೇಕು, ಏನಕ್ಕೆ ಬಂದೆ ಇಲ್ಲಿಗೆ, ಇದೆಲ್ಲ ಫೇಸ್ ಮಾಡೋಕೆ ಬಂದಿರೋದು. Because ನನ್ನ ಲೈಫ್, ನನ್ನ ಕರಿಯರ್ ಎಲ್ಲ ಚೆನ್ನಾಗಿ ಹೋಗ್ತಿತ್ತು. ನಾನು ಬಂದಿರೋದು ಬರೀ ಜನರ ಪ್ರೀತಿ ಗೆಲ್ಲೋದಕ್ಕೋಸ್ಕರ ಮಾತ್ರ. ಬಟ್ ಅಲ್ಲಾಗಿರುವಂಥ ಒಂದು ಸುಮಾರಷ್ಟು ಇನ್ಸಿಡೆಂಟು ನಂಗೆ ತುಂಬ ಟ್ರಾಮಟೈಸ್ ಮಾಡಿತ್ತು ಮನೆ ಒಳಗಿರ್ಬೇಕಿದ್ರೆ. ಸೊ if if ಜನರಿಗೆ ಅದು ಡ್ರಾಮಾ ಅಂತ ಅನ್ಸುತ್ತೆ, ಅವ್ರು ನೋಡ್ತಾರದೇನಕ್ಕೆ Bigg Boss? A question to them. So it's okay, ಅವ್ರಿಗೆ ಹೇಗೆ ತಗೊಬೇಕೋ ತಗೊಳ್ಳಿ. ನನಗೆ ಹೇಗೆ ಕಾಣಿಸ್ಕೊಬೇಕಿತ್ತು ಅದು ನನಗೆ ಗೊತ್ತಿಲ್ಲ. ಬಟ್ ನಾನು ಏನಿದ್ದೀನೋ ಅದು ಅಲ್ಲಿ ಕಂಡಿದೆ. ಜನರಿಗೆ ಡ್ರಾಮಾ ಅನ್ಬೇಕಾ, ಅಗ್ರೆಷನ್ ಅನ್ಬೇಕಾ, ನಗು ಅನ್ಬೇಕಾ, ಸ್ಟ್ರಾಂಗ್ ಅನ್ಬೇಕಾ, ಬೋಲ್ಡ್ ಅನ್ಬೇಕಾ, ಏನು ಬೇಕಿದ್ರು ಹೇಳಿ sir, I will accept it. But purposefully ನಾನು ಯಾವುದು ಮಾಡಿಲ್ಲ ಅದು.
ಓಕೆ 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 ನಿಮ್ಮ ಹಿಂದೆ ಮಾರಿಗೋಲ್ಡ್ ಇದೆ, ನಂಗೆ ಅದು ಪದೇ ಪದೇ ಕಾಣಿಸ್ತಾ ಇದೆ, <laughs> ಅದ್ರ ಬಗ್ಗೆ ಮಾತಾಡ್ತೀನಿ.
ಎಸ್,
ಬಟ್ ಫೈನಲ್ ಆಗಿ ಒಂದು ಬಿಗ್ ಬಾಸ್ ಬಗ್ಗೆ ಇನ್ನೊಂದು ಲಾಸ್ಟ್ ಪ್ರಶ್ನೆ ಕೇಳ್ಬಿಡ್ತೀನಿ. ಓಕೆ, ಇದ್ರ ಬಗ್ಗೆ ನಾನು ಒಂದು ಜೆನ್ವಿನ್ ಕುತೂಹಲದಿಂದ ಕೇಳ್ತಾ ಇದ್ದೀನಿ, ನನಗೆ ಯಾವುದು ಇಲ್ಲಿ ಇಂಟೆನ್ಷನ್ ಇಲ್ಲ, ಅಥವಾ ನನಗೆ ಅದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿಯಿಂದ ಏನು ಅಂತ ಕೇಳೋಕ್ಕೆ. ನಿಮ್ಮ ಮತ್ತು ಕಾರ್ತಿಕ್ ಮಧ್ಯೆ ಒಂದು ಒಂದು ಕೆಮಿಸ್ಟ್ರಿ, ಒಂದು ಫ್ರೆಂಡ್ಶಿಪ್ ಕೆಮಿಸ್ಟ್ರಿ, ಆಮೇಲೆ ಒಂದು ಫ್ರೆಂಡ್ಶಿಪ್ಪನ್ನು ಮೀರಿದ ಒಂದು ಕೆಮಿಸ್ಟ್ರಿ ನೋಡೋರಿಗೆ ಕಾಣಿಸ್ತಾ ಇತ್ತು. ಅಲ್ಲಿದ್ದಾಗ ನಮಗೆ ಹಂಗೆ ಅನಿಸಿರಲಿಲ್ಲ, ಇವರು ನಮಗೆಲ್ಲ ಎಲ್ಲ ಫ್ರೆಂಡ್ಸೇ ಅನಿಸಿತ್ತು. ಅದು ಬಿಟ್ಟು ನಾನು ನನಗಂತೂ ಹಂಗೇನೋ ಅನಿಸಿರಲಿಲ್ಲ.
But over a period of time ಆ ಒಂದು ಆ ಒಂದು ಫ್ರೆಂಡ್ಶಿಪ್ಪಲ್ಲಿ ಏರಿಳಿತಗಳೆಲ್ಲ ಬಂದದ್ದು ಅದೆಲ್ಲ ಜನ ನೋಡಿದ್ದಾರೆ. ಈಗ ಬಿಗ್ ಬಾಸ್ ಹೊರಗಡೆ ಬಂದಮೇಲೆ ಕಾರ್ತಿಕ್ ಮತ್ತು ನಿಮ್ಮ ಮಧ್ಯೆ ಏನಿದೆ ಆ್ಯಕ್ಚುಲಿ? ಫ್ರೆಂಡ್ಶಿಪ್ ಇದೆಯಾ? ಫ್ರೆಂಡ್ಶಿಪ್ ಮೀರಿದ ಒಂದು ಕೆಮಿಸ್ಟ್ರಿ ಇದೆಯಾ? ಅಥವಾ ಫ್ರೆಂಡ್ಶಿಪ್ಪು ಇಲ್ವಾ? ಹೇಗೆ? How do you analyse that?
I think I have answered it ಸುಮಾರು ಜಾಗದಲ್ಲೂ ಕೂಡ. The thing is, ನಾನು ನೀವು ಹೇಗೆ ಭೇಟಿಯಾಗಿದ್ದೀವಿ ಇವಾಗ ಅಂದ್ರೆ it's because of the interview we met.
Yeah yeah
ಅದನ್ನ ಬಿಟ್ಟರೆ ನಾನು ವರ್ತೂರ್ ಅವ್ರದ್ದು ಒಂದು ಫಂಕ್ಷನಿಗೆ ಅವ್ರನ್ನ ಮೀಟ್ ಮಾಡಿದ ಹೊರತು ಬೇರೆ ಯಾವ ಕಂಟೆಸ್ಟನ್ನ ನಂಗೆ ಮೀಟ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, because ನಾನು ನನ್ನ ಲೈಫಲ್ಲಿ ಬ್ಯುಸಿ ಆಗಿದ್ದೀನಿ. ಇದ್ರ ಮುಂಚೆ ಕೂಡ ಸಿನಿಮಾಸ್ ಮಾಡ್ತಿರ್ಬೇಕಿದ್ರು ಕೂಡ ನಾನು ನನ್ನ ಕಲೀಗ್ಸ್ನ ಮೀಟ್ ಆಗೋದು ಡ್ಯೂರಿಂಗ್ the work ಮಾತ್ರ. ಅದನ್ನ ಬಿಟ್ಟರೆ my life is very personal and private. ನಾನು ತುಂಬ ಕಮ್ಮಿ ಕಾಣಿಸ್ಕೊಳ್ಳೋದು ಮೀಡಿಯಾ ಎದುರುಗಡೆ ಆಗಿರ್ಬೋದು. ನನ್ನ ಮೂವಿ ರಿಲೀಸ್ ಟೈಮಲ್ಲಿ ನಾನು ಕಾಣಿಸ್ಕೊಳ್ತೀನಿ, because I am coming from film background and movie release ಆಗೋ ಟೈಮಲ್ಲಿ I meet people. ಅವಾಗ ನಂಗೆಲ್ಲ ಜೊತೆ ಕಮ್ಯುನಿಕೇಷನ್ ಇರುತ್ತೆ. ಅಥವಾ ನನ್ನ social causes, when I do some social events, ಅವಾಗ ನಾನು ಕಾಣಿಸ್ಕೊಳ್ತೀನಿ ಎಲ್ಲರ ಎದುರುಗಡೆ. ಸೊ ಇದು ಬಿಟ್ಟರೆ ನನ್ನ ಹತ್ರ ಅಷ್ಟು ಟೈಮ್ ಇಲ್ಲ ಸದ್ಯಕ್ಕೆ to go and meet or party. ನನ್ನ ಹತ್ರ ಆ್ಯಕ್ಚುಲಿ ಟೈಮ್ ಇಲ್ಲ, and I am not a party person usually. And ನೀವು ಕೇಳಿದ ಕ್ವಶನಿಗೆ ಆನ್ಸರ್ ಮಾಡಬೇಕು ಅಂದರೆ, of course we are all colleagues, we have all met, that is there. ಅಂದರೆ ಒಂದ್ಸತಿ ಯಾವುದೋ ಒಂದು ಈವೆಂಟ್, I think Hospete ಇವೆಂಟಲ್ಲಿ ನಾವು ಮೀಟ್ ಆಗಿದ್ವಿ ಆ್ಯಂಡ್ we said hi, ಹೇಗಿದ್ದೀರಾ, ಮುಗೀತು, it's all over. But ಎಲ್ಲದೂ ಕ್ಯಾಮ್ರಾ ಮುಂದೆನೇ ಆಗ್ಬೇಕಂತಿಲ್ವಲ್ಲ, ಕ್ಯಾಮ್ರಾ ಮುಂದೆ ಆಗದಿರೋದು ಆಗಿಲ್ಲ ಅಂತನೂ ಅಲ್ವಲ್ಲ. ಸೊ ನಾವು ಹಾಯ್ ಹೇಳಿರ್ತೀವಿ, ಅದನ್ನ ಯಾರಾದರೂ ಕ್ಯಾಪ್ಚರ್ ಮಾಡ್ಕೊಳ್ಳೇಬೇಕಾ ತೋರ್ಸೋದಕ್ಕೆ that we are friends, we talk ಅಂತ? ಇದನ್ನ ಪ್ರೂವ್ ಮಾಡಬೇಕಾಗಿರೋ ಅವಶ್ಯಕತೆನೂ ಇಲ್ಲ. ಸೊ ನಮಗೆ ಗೊತ್ತಾ we are good with each other, we have worked, ನಾವು ಜೊತೆ ಕೆಲಸ ಮಾಡಿದೀವಿ ಅಂದರೆ I think that proves everything. ಅದನ್ನ ಬಿಟ್ಟು if you expect anyone, ಬೇರೆ ಯಾರಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ದಟ್ ನಾವು ಮತ್ತೆ ಮತ್ತೆ ಸ್ಟೋರಿ ಹಾಕ್ತಿರ್ಬೇಕು ಜೊತೆಗೆ ಅಥವಾ ಪೋಸ್ಟ್ ಹಾಕ್ತಿರ್ಬೇಕು ಜೊತೆಗೆ ಅಂದರೆ, ನಾನು ಖಂಡಿತವಾಗ್ಲೂ ಆ ವ್ಯಕ್ತಿ ಅಂತೂ ಅಲ್ಲ. ನನಗೆ ನನ್ನ ಕರಿಯರ್ ತುಂಬ ಮುಖ್ಯ ಆ್ಯಂಡ್ ನನ್ನ ಮೂವಿ ರಿಲೇಟೆಡ್ ನಾನು ಏನು ಬೇಕೋ, ಸಾಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, you know fun talks or interviews ಆಗಿರಬೇಕು, I do anything for my movie. <laughs>
okay, ಜೊತೆಲಿ ಮಾಡಿ ಒಂದು ಸಿನಿಮಾನ.
Maybe in future. <laughs>
So ಹಾಗೆ ನಾವು ಬಿಗ್ ಬಾಸ್ ಬಗ್ಗೆ ಮಾತಾಡಿದ್ವಿ, ನಾವು ಮಾರಿಗೋಲ್ಡ್ ಬಗ್ಗೆ ಮಾತಾಡೋಕೆ ಬಂದ್ರು because ನನಗೆ ಒಂದು ಕನೆಕ್ಷನ್ ಆಗಿದ್ದು ಬಿಗ್ ಬಾಸಿಂದ ಮತ್ತು ಜನ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ
But the question is ಯಾಕೆ ಅಂತ ಅಂದರೆ, ಸಿ, ಆ ಮನೇಲಿ ಸುಮಾರಷ್ಟು ಫ್ರೆಂಡ್ಶಿಪ್ಸ್ ಎಲ್ಲ ಆಗಿದೆ, ನಾನು ಮಾತ್ರ ಅಲ್ಲ, ಸುಮಾರು ಜನ. ಆ್ಯಂಡ್ ನೀವು ನೋಡಿದ ಹಾಗೆ ನಾನು ಎಲ್ಲರ ಜೊತೆನೂ ಈಕ್ವಲ್ ಆಗಿರ್ತದೆ. ಅಸಮರ್ಥರಾಗಿರ್ಬೇಕಿದ್ರು ಕೂಡ ನಾನು ಎಲ್ಲರಿಗೂ ಊಟ ತಿನ್ಸೋದಾಗಿರ್ಬೋದು, ಫ್ರೆಂಡ್ಲಿ ಆಗಿರೋದು ಇರ್ಬೋದು. ಮೋಸ್ಟ್ಲಿ ಟೆಲಿಕಾಸ್ಟ್ ಮೋಸ್ಟ್ಲಿ ನಂದು ಕಾರ್ತಿಕಿಂದ ಇರಬಹುದು, ಹೇಳೋಕ್ಕಾಗಲ್ಲ.
ಇರ್ಬೋದು. ತುಂಬ ಅದು ಅದೊಂದು ಅದು ನಿಮ್ಮ ಮತ್ತು ಕಾರ್ತಿಕ್ ಫ್ಯಾನ್ ಪೇಜ್ಗಳಂತಲೇ ಇದೆ. ಮತ್ತು ನಿಮ್ಮ ನಿಮ್ಮ ಮತ್ತು ಕಾರ್ತಿಕ್ ಫ್ರೆಂಡ್ಶಿಪ್ನ ಅಪ್ರಿಷಿಯೇಟ್ ಮಾಡೋವಂಥದ್ದು, ನಿಮ್ಮ ಮಧ್ಯೆ ಏನೋ ಒಂದು ಒಂದು ಕೆಮಿಸ್ಟ್ರಿನ ಅದನ್ನು ಅದನ್ನು ಎಕ್ಸ್ಪೆಕ್ಟ್ ಮಾಡೋವಂಥದ್ದು, ನೀವೇನೋ ಆ ಥರದ್ದೊಂದು ಒಂದು ದೊಡ್ಡ ಬಳಗನೇ ಕ್ರಿಯೇಟ್ ಆಗಿತ್ತು.
Yeah, I have told about this. See, expectation ತಪ್ಪಲ್ಲ. ಅಂದ್ರೆ ಒಂದು ಯಾವ್ದಾದ್ರು ನಾವು ಫಿಲ್ಮಲ್ಲಿ ಯಾವ್ದಾದ್ರು ನೋಡ್ತೀವಿ ಕಪಲ್ಸ್ನ, ಒಂದು ಹೀರೋ ಹೀರೋಯಿನ್ ಆಗಿ ಮಾಡಿರ್ತಾರೆ, ನಮಗೆ ತುಂಬಾ ಇಷ್ಟ ಆದಾಗ ನಾವು ಹೇಳ್ತೀವಿ ಹೌದು ನಮಗೆ ತುಂಬಾ ಇಷ್ಟ ಆದ್ರು ಅಂತ. ಅದ್ರಲ್ಲಿ ಏನೂ ತಪ್ಪಿಲ್ಲ ಹಂಗೆ ಕೇಳ್ಕೊಳ್ಳೋದು, ನಂಗೆ ಇವ್ರಿಬ್ರು ಜೋಡಿ ತುಂಬಾ ಇಷ್ಟ ಆಗುತ್ತೆ ಅಂತ. ಬಟ್ ಅವ್ರ ಹಂಗೆ ಜೊತೆಗೆ ಇಲ್ಲದೆ ಇದ್ದಾಗ ಮುಂದೆ ಅವ್ರನ್ನ ಹೋಗಿ ನಾವು ಕೆದ್ಕಿ ಕೆದ್ಕಿ ಯಾಕೆ ನೀವು ಮೀಟ್ ಆಗ್ತಿಲ್ಲ, ಯಾಕೆ ಮಾತಾಡ್ತಿಲ್ಲ, ನೀವು ಮಾತಾಡಿ ಅಂತ ಹೇಳೋದಿದೆಯಲ್ವಾ, this is not right, ಇದು ಸರಿಯಲ್ಲ. ಆ ಮನೇಲಿ ಸುಮಾರಷ್ಟು ಇವೆಂಟ್ಸ್ ಆದ್ವು ಎಲ್ಲಿ ನಾವು ಫ್ರೆಂಡ್ಸ್ ಆಗಿದ್ವಿ. ಅದಾದ್ಮೇಲೆ ಯುನೋ ವೈಬ್ ಆಗಿಲ್ಲ. ಕೆಲವು ವಿಷಯಗಳು ನಿಮಗೂ ನನ್ನಲ್ಲಿ ಇಷ್ಟ ಆಗಿಲ್ಲ, ನನಗೆ ನಿಮ್ಮಲ್ಲಿ ಇಷ್ಟ ಆಗಿಲ್ಲ, ಇಂಥದ್ದು ಎಲ್ಲರಲ್ಲೂ ಆಗುತ್ತೆ. ಆ ಮನೆನೇ ಹಾಗೆ, ಒಬ್ಬೊಬ್ರು ವ್ಯಕ್ತಿತ್ವ ನಾವು ತಿಳ್ಕೊಬೇಕಾಗಿರುವಂಥದ್ದು ಮನೆ ಅದು. ಸೊ ಆ ಮನೇಲಿ ನನಗೂ ಅವ್ರ ಬಗ್ಗೆ ಕೆಲವು ವಿಷಯಗಳು ಕೆಲವು ವಿಷಯಗಳು ಇಷ್ಟ ಆಗಿಲ್ಲ, ಅವರಿಗೂ ನನ್ನ ಬಗ್ಗೆ ಕೆಲವು ವಿಷಯಗಳು ಇಷ್ಟ ಆಗಿಲ್ಲ. ಅಲ್ಲಿಂದ ಫ್ರೆಂಡ್ಶಿಪ್ ಮುರೀತು. ಆ್ಯಂಡ್ ಅದಾದ್ಮೇಲೆ ಯುನೋ ಒಂದಾಗಕ್ಕೆ ಚಾನ್ಸೇ ಆಗಿಲ್ಲ, ಫ್ರೆಂಡ್ಶಿಪ್ ಒಂದಾಗಕ್ಕೆ ಚಾನ್ಸೇ ಆಗಿಲ್ಲ. ಆ್ಯಂಡ್ ಮೋಸ್ಟ್ಲಿ ನಾನು ಹೇಗೆ ಅಂದರೆ, ನನ್ನ ಲೈಫಲ್ಲಿ ನಾನು ಹೇಗೆ ಅಂದರೆ, ನನಗೆ ಯಾರಾದರೂ ತುಂಬ ಹರ್ಟ್ ಮಾಡ್ತಾರಲ್ವಾ, ಅದಾದ್ಮೇಲೆ ನಂಗೆ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ, ತುಂಬ ಕಷ್ಟ ಆಗ್ಬಿಡುತ್ತೆ. ನಾನು ನಾನು ಹಾಗೆ ಚಿಕ್ಕ ವಯಸ್ಸಿಂದ ನಾನು ಹಾಗೆ. ಸೊ ಜಸ್ಟ್ because ಕೆಲವರಿಗೆ ನಮ್ಮನ್ನ ಜೊತೆಗೆ ನೋಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ನನ್ನ ವ್ಯಕ್ತಿತ್ವನ ಕಳ್ಕೊಳಕ್ಕಾಗಲ್ಲ. ಇದು ನನ್ನ ಹುಟ್ಟು ಗುಣ ಇದು. ಸೊ ನನ್ಗೊಬ್ರು ಇಷ್ಟ ಆಗಿಲ್ಲ, ನನ್ನ ವೈಬಿಗೆ ಸೆಟ್ ಆಗಿಲ್ಲ, I am saying no. And ಪ್ರತಿಯೊಬ್ಬರಿಗೂ ಈ ಒಂದು ಹಕ್ಕಿರಬೇಕು ಟು ಸೇ ನೋ. ಯಾರಿಗೆ ಇಷ್ಟ ಆಗಲ್ವಾ ಅವ್ರ ಜೊತೆ ಇಷ್ಟ ಅಂದರೆ ಫೋರ್ಸ್ ಮಾಡಬಾರ್ದು yourself on others. And ಬೇರೆ ಬೇರೆಯವ್ರಿಗೂ ಕೂಡ ಬೇರೆಯವ್ರದ್ದು ಒಪಿನಿಯನ್ಗೆ ರೆಸ್ಪೆಕ್ಟ್ ಮಾಡುವಂಥ ಒಂದು ಇದಿರಬೇಕು, ಮೈಂಡ್ ಸೆಟ್ ಇರಬೇಕು. ಎಲ್ಲರ ಒಪಿನಿಯನ್ಗೂ ರೆಸ್ಪೆಕ್ಟ್ ಸಿಗಬೇಕು. ಆ್ಯಂಡ್ ನನ್ನ ಒಪಿನಿಯನ್ ಏನು ಅಂದರೆ, ನನಗೆ ಇಷ್ಟ ಬಂದವ್ರ ಜೊತೆ ನಾನು ಮಾತಾಡ್ತೀನಿ, ನಂಗೆ ಇಷ್ಟ ಇಲ್ಲದೆ ಇರೋರ ಜೊತೆ ನಾನು ಮಾತಾಡೋಕೆ ಇಷ್ಟ ಪಡಲ್ಲ. ಹಾಗಂತ ನನಗೆ ಇವ್ರು ಇಷ್ಟ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲೂ ಕೂಡ ನಾನು ಅದು ಹೇಳಿಲ್ಲ. ಬಟ್ ಫೋರ್ಸ್ ಮಾಡ್ತಿದಾರಲ್ಲ, ಇದಿಷ್ಟ ಆಗ್ತಾ ಇಲ್ಲ ನನಗೆ.
ಫೋರ್ಸ್ ಮಾಡ್ತಾರೆ ನಿಮಗೆ ಯಾರಾದರೂ?
ಯಾ, ಅಂದ್ರೆ you know there are many messages floating and morph ಮಾಡ್ತಾ ಇದ್ದಾರೆ.
Okay okay
ಕೆಲವ್ರದ್ದು ಯಾರ್ಯಾರ್ದು ಮದ್ವೆ ಫೋಟೋಸ್ ಅಲ್ಲಿ ನಂದು ಇವ್ರದ್ದು ಫೋಟೋಸ್ ಮಾರ್ಫ್ ಮಾಡ್ತಾ ಇದ್ದಾರೆ. This is not good, not nice. ಅಂದ್ರೆ ನನ್ನ ಫ್ಯಾಮಿಲಿನೂ ನೋಡ್ತಾ ಇರ್ತಾರೆ, ಅವ್ರ ಫ್ಯಾಮಿಲಿನೂ ನೋಡ್ತಾ ಇರ್ತಾರೆ, ಅವರಿಗೂ ಸುಮಾರೆಲ್ಲ ಆನ್ಸರ್ಸ್ ಇರುತ್ತೆ. ಅಂಡ್ ನನಗೆ ಬೇಜಾರಾಗುತ್ತೆ ಇದನ್ನ ನೋಡ್ಬಿಟ್ಟು. ಅಂದ್ರೆ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ, ಫ್ರೆಂಡ್ಸ್ ಆಗಿದ್ವಿ ನಾವು, ಯಾಕೆ ಇವರು ಈ ತರ ತೋರಿಸ್ತಾ ಇದ್ದಾರೆ? ಇದನ್ನ ನೋಡಿ ಇನ್ನೂ ಜಾಸ್ತಿ ನಂಗೆ ಒಂಥರ ಕ್ರಿಂಜ್ ಫೀಲಿಂಗ್ ಬರ್ತಾ ಇದೆ, ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ.
ಕರೆಕ್ಟ್.
So I think it this should be stop.
Yeah yeah
ಕರೀರಿ ಫ್ರೆಂಡ್ಸ್ ಆಗಿ, ಫ್ರೆಂಡ್ಸ್ ಅಲ್ಲಿ ಏನು ತಪ್ಪಿಲ್ಲ, ಬಟ್ ಈ ತರ ಏನಕ್ಕೆ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಅರ್ಥ ಆಗ್ತಿಲ್ಲ.
ಹ್ಞೂ ಸೊ ಜನ ನಿಮ್ಮ ಫ್ಯಾನ್ಸ್ ಕೇಳ್ತಾ ಇದಾರೆ ಅಂತ ಅನ್ಕೋತೀನಿ. ಕೆಲವೊಂದು ಮೆಸೇಜ್ಗಳು ತುಂಬ ನೀವು ಕೊಟ್ಟಿದ್ದೀರಾ, that should go to them ಅಂತ ನಾನು ಅನ್ಕೋತೀನಿ. ಸೊ ಅದು ನೀವು ಹೇಳ್ದಂಗೆ ನಮಗೆ ಕೆಲವೊಂದು ಸಲ ಸಿನಿಮಾಗಳು ನೋಡಿದಾಗ ಜೋಡಿ ತುಂಬ ಇಷ್ಟ ಆದಾಗ ಆ ಜೋಡಿ ಪದೇ ಪದೇ ಬರಲಿ ಅಂತ ಅನ್ಕೋತೀವಿ. ಕೆಲವೊಂದು ಸಲ ಆ ಜೋಡಿ ಮದುವೆ ಆಗಲಿ ಅಂತ ಕೂಡ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಹಂಗಿರಲ್ಲ, ಲೈಫೇ ಬೇರೆ, ಸ್ಕ್ರೀನೇ ಬೇರೆ. ಬಟ್ ಅಫ್ಕೋರ್ಸ್ ಆ ಸ್ಕ್ರೀನ್ಗೂ ಮತ್ತು ಬಿಗ್ ಬಾಸ್ಗೂ ಸ್ವಲ್ಪ ವ್ಯತ್ಯಾಸ ಇದೆ ಅನ್ನೋದು ಕೂಡ ನನಗೆ ಗೊತ್ತು. ಬಟ್ ಅಫ್ಕೋರ್ಸ್ ಅದು ಕೂಡ ವರ್ಕೆ, ಅದು ಆ್ಯಕ್ಟಿಂಗ್ ಅಲ್ಲದೆ ಇದ್ರೂ ಕೂಡ ಅದು ವರ್ಕೇ ನಮಗೆ ಅಲ್ವಾ?
ಹ್ಮ್ ಯಾ ಎಸ್ ಎಸ್
ಸೊ ಆ ದೃಷ್ಟಿಯಿಂದ I appreciate what you just said and I agree with you know most of the things that you have said. So ಈಗ ಒಬ್ಬ ಹೀರೋಯಿನ್ ಆಗಿ ನಿಮ್ಮದು ನನಗೆ ಗೊತ್ತಿರೋ ಹಾಗೆ ಇದು ಮೂರನೇ ಸಿನಿಮಾನ,
ಅಲ್ಲ, ಐದನೇ ಫಿಲ್ಮ್.
ಐದನೇ cinema? Okay okay.
S.
Usually heroine ಅಂದರೆ ನಾವು ಅಂದರೆ ಯೂಶ್ವಲಿ ಹೇಳ್ತಿರೋದು, not not always. ಅಂದರೆ ಎಸ್ಪೆಷಲಿ ಮಾರಿಗೋಲ್ಡ್ ಥರ ಸಿನಿಮಾ ನಾನು ನೋಡಿದೆ, ಒಂದು ಗೋಲ್ಡ್ ಬಿಸ್ಕೆಟು, ಒಂದು ಆ್ಯಕ್ಷನ್, ಒಂದು ಥ್ರಿಲ್ಲರ್ ಥರ ಸಿನಿಮಾಗಳಲ್ಲಿ ಹೀರೋಯಿನ್ ಒಂದು ಅಂದಕ್ಕೆ ಅಂತ ಇಡೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಓಕೆ, ಹೀರೋಗೆ ಬೋರ್ ಆದಾಗ ಅವನು ಅಥವಾ ಅವನಿಗೆಲ್ಲ ರಿಲ್ಯಾಕ್ಸ್ ಆದಾಗ ಅವನು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಹಾಡು ಹಾಡೋ ಸಾಧ್ಯತೆಗಳು ಆ ಥರದ್ದೇ ಇರುತ್ತೆ. ಅಂದರೆ ಅಂಥ ಒಂದು ಪ್ರಾಮಿನೆನ್ಸ್ ಕೊಟ್ಟಿರಲ್ಲ. ಇದರಲ್ಲಿ ಹೆಂಗಿದೆ ನಿಮ್ಮದು ಸಂಗೀತ?
ನಾನು ಆಯ್ಕೆ ಮಾಡ್ಕೊಳ್ಳೋ ಮೂವೀಸಲ್ಲಿ ನನ್ನ ಪಾತ್ರದ ಬಗ್ಗೆ ನಾನು ತುಂಬ ಯೋಚನೆ ಮಾಡ್ತೀನಿ. ಅದು ನಾನು ಮುಂಚೆ ಹೇಳಿದಾಗೆ ಮರ ಸುತ್ತುವಂಥ ಪಾತ್ರ ಆಗಿರಬಾರ್ದು, ಅಂದರೆ ಜಸ್ಟ್ ಬಂದು ಹೋಗುವಂಥ ಪಾತ್ರ ಇರಬಾರ್ದು. ಆ ಪಾತ್ರ ಹೇಗಿರಬೇಕು ಅಂದರೆ, ಈ ಪಾತ್ರನ ತೆಗೆದ್ರೆ ಆ ಮೂವಿಲಿ ಒಂದು ಡಿಫ್ರೆನ್ಸ್ ಕ್ರಿಯೇಟ್ ಆಗಬೇಕು, ಹಾಗಿರ್ಬೇಕು ಆ ಪಾತ್ರ.
ಹಾಂ, ಎಸ್ ಎಸ್ ಎಸ್
ನಾನು ಯಾವತ್ತೂ ಹಾಗೆ ನಂಬೋದು. ಆ ಪಾತ್ರನ ತೆಗೆದ್ರು ಆ ಮೂವಿಲಿ ಏನೂ ಡಿಫ್ರೆನ್ಸ್ ಇಲ್ಲ ಅಂದ್ರೆ ಆ ಪಾತ್ರದ ಅವಶ್ಯಕತೆನೇ ಇಲ್ಲ ಅಂತ ಅನ್ಸತ್ತೆ.
ಕರೆಕ್ಟಾಗಿ ಹೇಳಿದ್ರಿ. ಹ್ಞೂ,
ಸೊ ನನಗೆ ಚಾರ್ಲಿನಲ್ಲಿ ದೇವಿಕಾ ಆಗಿರ್ಬೋದು ಅಥವಾ ಲಕ್ಕಿ ಮ್ಯಾನಲ್ಲಿ ಅನು ಆಗಿರ್ಬೋದು, ಹಾಗೆ ಇಲ್ಲಿ ಸೋನು ಅನ್ನೋ ಒಂದು ಪಾತ್ರ ಆಗಿರ್ಬೋದು, ಇದು ಮೂರು ಪಾತ್ರಗಳನ್ನ ನೋಡಿದ್ರು ಕೂಡ ಇವು ಈ ಒಂದು ಪಾತ್ರ ಇಲ್ಲ ಅಂದ್ರೆ ಮೂವಿಲಿ ಆ ಇಂಪಾರ್ಟೆನ್ಸ್ ಇಲ್ಲ, ಅಂದ್ರೆ ಆ ಮೂವಿಗೆ ಆ ವ್ಯಾಲ್ಯೂ ಇಲ್ಲ ಅಂತ ಅನ್ಸುತ್ತೆ. ಸೊ ಆ ಥರದೇ ಒಂದು ಪಾತ್ರ ಅನ್ ಸೋನು ಅನ್ನೋದು ಇದರಲ್ಲಿ. ಆ್ಯಂಡ್ I feel ತುಂಬಾ ಒಳ್ಳೆ ಒಳ್ಳೆ ಪಾತ್ರ ಅನ್ನೋಕ್ಕಿಂತ ಭಿನ್ನವಾದ ಪಾತ್ರ ನಾನು ಆಯ್ಕೆ ಮಾಡ್ಕೊಂಡಿರೋದು. ಅಂದ್ರೆ ಇದ್ರ ಮುಂಚೆ ನಾನು ಅನಿಮಲ್ ವೆಲ್ಫೇರ್ ಆಫೀಸರ್ ಆಗಿ ಮಾಡಿದ್ದೀನಿ, ಅಥವಾ ಒಂದು ಏನೋ ಚೈಲ್ಡ್ಹುಡ್ ಫ್ರೆಂಡು ಲವರ್ ಆಗಿ ಮತ್ತೆ ಮದುವೆ ಆಗುವಂತ ಒಂದು ಪಾತ್ರ ಮಾಡಿದ್ದೀನಿ, ಅದು ಅನು ಅಂತ. ಬಟ್ ಇದರಲ್ಲಿ it's like ಸ್ವಲ್ಪ ಗ್ಲಾಮ್. ಇಷ್ಟೊಂದು ನಾನು ಗ್ಲಾಮರ್ ಕ್ಯಾರೆಕ್ಟರ್ ಮಾಡಿಲ್ಲ. ಆ್ಯಂಡ್ ಗ್ಲಾಮ್ ಅಂತ ಹೇಳಿದ ತಕ್ಷಣ ಸ್ಕಿನ್ ಶೋ ಅಂತ ನಾನು ಖಂಡಿತವಾಗ್ಲೂ ಹೇಳ್ತಾ ಇಲ್ಲ. It's more of a dancer type ಇರುತ್ತೆ and or or more elegant ಆಗಿರುತ್ತೆ ಆ್ಯಂಡ್ ಮಾಡರ್ನ್ ಆಗಿರುತ್ತೆ ಒಂದು ಸ್ವಲ್ಪ. ಬಟ್ ಅದೆಲ್ಲಕ್ಕಿಂತ ಹೆಚ್ಚಾಗಿ one sided love type, you know ಒಬ್ರ ಮೇಲೆ ಕ್ರಶ್ ಇದ್ದಾಗ ನಾವು ಹೇಗೆ ಅವ್ರ ಅವ್ರ ಕಡೆ ಹೋಗ್ತೀವಿ ಆ್ಯಂಡ್ ಅವರಿಗೋಸ್ಕರ ಏನು ಬೇಕಿದ್ರು ಮಾಡೋಕೆ ರೆಡಿ ಇರ್ತೀವಿ, ಆ ಥರದ್ದು ಒಂದು ಪಾತ್ರ ಇದು. ಯಾವ್ದು ನಾನು ಇಷ್ಟು ತನಕ ಯಾವ ಸಿನಿಮಾದಲ್ಲೂ ಮಾಡಿಲ್ಲ. ಸೊ ಅದಕ್ಕೆ ನಂಗೆ ಈ ಪಾತ್ರ ತುಂಬ ಇಷ್ಟ ಆಯಿತು ಆ್ಯಂಡ್ ಭಿನ್ನ ಅನಿಸ್ತು.
Very nice. ನಾನು ಒಂದು ಕಡೆ ಓದಿದ್ದೆ, ಒಂದೆಲ್ಲೋ ಒಂದು ಕಡೆ, ಅಂದರೆ ನಿಮ್ಮ ಪಾ ನಿಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರ ಇಂಡಿಪೆಂಡೆಂಟ್ ಆಗಿದೆಯಾ ಅಂತ ಅನ್ನೋದಕ್ಕೆ ಒಂದು ಟೆಸ್ಟ್ ಕೊಟ್ಟಿದ್ರು ಅವರು. ಸುಮ್ಮನೆ ಹೇಳ್ತಾರೆ ನನಗೆ. ಅಂದರೆ ಆ ಹೀರೋಯಿನ್ ಪಾತ್ರ ತನ್ನ ಗೆಳತಿ ಜೊತೆಗೆ ಅಥವಾ ತನ್ನ ಅಮ್ಮನ ಜೊತೆಗೆ ಅಥವಾ ಯಾರೊಬ್ಬರ ಜೊತೆಗೆ ಹೀರೋನ್ ಬಿಟ್ಟು ಬೇರೆ ವಿಚಾರ ಮಾತಾಡ್ತಾಳ ಅಂತ ನೀವು ಟೆಸ್ಟ್ ಮಾಡಿದರೆ, ಹೌದು ಅವಳು ಮಾತಾಡ್ತಾಳೆ ಅಂತಂದರೆ ಅವಳು ಇಂಡಿಪೆಂಡೆಂಟ್ ಅಂತ ಅರ್ಥ. ಅವಳು ಕಾಣಿಸ್ಕೊಂಡಾಗೆಲ್ಲ ಹೀರೋ ಬಗ್ಗೆನೇ ಮಾತಾಡ್ತಾಳೆ ಅಂದರೆ ಅವಳು ಡಿಪೆ ಅವಳು ಇಂಡಿಪೆಂಡೆಂಟ್ ಕ್ಯಾರೆಕ್ಟರ್ ಅಲ್ಲ ಅಂತ ಒಂದು ಒಂದಷ್ಟು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ರು. ನೆನಪು ಬಂತು ನನಗೆ ಸುಮ್ಮನೆ. ಸೊ ಈಗ ನಿಮ್ಮ ಹೀರೋ diganth, ನೀವು ಮೊದಲನೇ ಸಲ you working with him. So ನಾನು diganth ತುಂಬ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ. ನಿಮಗೆ ಕಂಪೇರ್ ಮಾಡಿದರೆ veteran actor Diganth.
Of course, of course, yes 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 yes.
So how was the experience? ಹ್ಞೂ,
ನಾನು I think I was in school, ಅವ್ರದ್ದು ಫಿಲ್ಮ್ ಲೈಕ್ ಗಾಳಿಪಟ ಎಲ್ಲ ರಿಲೀಸ್ ಆಗಿರ್ಬೇಕಿದ್ರೆ ಆ್ಯಂಡ್ ತುಂಬ yeah <laughs> no, I I was a kid, I know, but ಅವ್ರು ಹೇಗೆ ಅಂದ್ರೆ ಅವ್ರ ಎದುರುಗಡೆ ನಾನಿದ್ರೆ ನಾನೇ ಆಕ್ಚುಲಿ ವಯಸ್ಸಾದಂಗೆ ಕಾಣ್ತೀನಿ.
diganth ಭಾಳ ಬೇಜಾರಾಗುತ್ತೆ ಇದನ್ನು ಕೇಳಿದರೆ. Yeah yeah
ಅಷ್ಟು ಅಷ್ಟು ಚಾರ್ಮಿಂಗ್ ಆಗಿದ್ದಾರೆ, ಅಷ್ಟು ಎನರ್ಜೆಟಿಕ್ ಆಗಿರ್ತಾರೆ. ಅವ್ರು ಬರೀ ಮುಖ ಮಾತ್ರ ಯಂಗ್ ಆಗಿಲ್ಲ, ಅವ್ರದ್ದು energy level and the way he talks, it's so good, ಆಯ್ತಾ? ಆ್ಯಂಡ್ ಅವ್ರಿಗೇನು ಏಜು ಜಾಸ್ತಿ ಆಗಿಲ್ಲ, ಬಟ್ ನನ್ಕಿಂತ ವಯಸ್ಸಲ್ಲಿ ಒಂದು ಸ್ವಲ್ಪ ದೊಡ್ಡ ಅಂತ ನಾನು ಹಾಗೆ ಹೇಳ್ತಾ ಇರೋದು.
of course of course yeah yeah I know I know
And he's a charm. ನಾನು ಮುಂಚೆನೇ ಯುನೋ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ that I had a crush on him ಅಂತ.
okay
So that's because of course ಗಾಳಿಪಟದಲ್ಲಿ ಸುಮಾರು ಯುನೋ ಲೀಡ್ ಲೀಡ್ ಹೀರೋಸ್ ಇಂಡಸ್ಟ್ರಿ ಇದ್ದಿದ್ರು, ಬಟ್ ನನಗೆ ಇವ್ರು ತುಂಬ ಇಷ್ಟ ಆಗ್ತಿದ್ರು, ಇವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗ್ತಿದ್ರು, because ಅವ್ರ ನಟನೆ ಅಷ್ಟು ಚೆನ್ನಾಗಿತ್ತು, ಅಷ್ಟು ಇನ್ನೋಸೆಂಟ್ ಆಗಿತ್ತು, ಅಷ್ಟು ಮುಗ್ಧತೆ ಇತ್ತು ಅದರಲ್ಲಿ. ಆ್ಯಂಡ್ ಮೋಸ್ಟ್ಲಿ ಎಲ್ಲ ಹುಡುಗಿರಿಗೂ ಇಂಥ ಒಂದು ಬಾಯ್ ಫ್ರೆಂಡ್ ಇರಬೇಕು ಅನ್ನೋದು ಒಂದು ಅನ್ಸುತ್ತೆ. ಸೊ I was like, ನನಗೆ ಇವ್ರನ್ನ ಮೀಟ್ ಮಾಡಬೇಕು, ನಂಗೆ ಒಂದು ಕ್ರಶ್ ಟೈಪ್ ಬಿಲ್ಡ್ ಆಗಿತ್ತು ಅವಾಗಲೇ. ನಾನು ಅನ್ಕೊಂಡಿದ್ದೆ, ನಂಗೆ ಕೆಲವ್ರು ಇದ್ರು ನನ್ನ ಮೈಂಡಲ್ಲಿ, ನಾನು ಯಾವತ್ತಾದರೂ ಹೀರೋಯಿನ್ ಆದರೆ ನಂಗೆ ಇವ್ರ ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ ಇತ್ತು. ಅದ್ರಲ್ಲಿ ಅಪ್ಪು ಸರ್ ಇದ್ರು, ನಮ್ಮ ಏನೋ ಲೈಕ್ ಶಾರುಖ್ ಖಾನ್ ನಾನು die hard fan by my from my childhood, and Diganth ಅವರು ಅದರಲ್ಲಿ ಒಬ್ಬರು, ಆ್ಯಂಡ್ ಸೊ ಯಶ್ ಅವರು ಅಫ್ಕೋರ್ಸ್. ಸೊ ಈ ಎರಡು ನನ್ನ ಅಪ್ಪು ಸರ್ ಜೊತೆ ಆಗಿದೆ ಆ್ಯಂಡ್ diganth ಅವ್ರ ಜೊತೆಗೆ ಆಗಿರ್ಬೇಕಿದ್ರೆ, ನಾನು ಸಾಂಗ್ ಶೂಟ್ ಮಾಡ್ತಿರ್ಬೇಕಿದ್ರೆ ಅವ್ರಿಗೆ ಅವ್ರಿಗೆ ಹೇಳಿದ್ದೆ ನಾನು, you know what, it's a dream come true ನನಗೆ, because ನಾನು ಅನ್ಕೊಂಡೇ ಇರಲಿಲ್ಲ ನಿಮ್ಮ ಜೊತೆ ಒಂದು ರೊಮ್ಯಾಂಟಿಕ್ ಸಾಂಗ್ ಮಾಡ್ತಿರ್ತೀವಿ, ಒಂದು ಫಿಲ್ಮ್ ಮಾಡ್ತೀನಿ ಅಂತ. And we were literally like, ಈ ಸಾಂಗ್ ಸಿಹಿ ಜೇನು ಮಳೆ ಅಂತ ರಿಲೀಸ್ ಆಗಿದೆ. So we were literally romancing in that, and ನಂಗೆ ತುಂಬ ಖುಷಿ ಆಯಿತು ಅವಾಗ ಆ ಮೂಮೆಂಟ್. ಆ್ಯಂಡ್ I told, ಅದು ಯಾವತ್ತೂ ಯೂಶಲಿ ಹೇಳಲ್ಲ, ಬಟ್ ನಾನು ಕನ್ಫೆಸ್ ಮಾಡಿದೆ ಅದನ್ನ, and he was so cool with it.
ಸಿಹಿ ಜೇನ ಮಳೆ ಶುರುವಾಗಿ ಹೋದು.
And yeah, that's my memory with him. And ತುಂಬ supporting Diganth sir when he's acting also. ತುಂಬ ಯುನೋ ಒಂದು ಎಷ್ಟೇ ದೊಡ್ಡ ಲೈನ್ ಇದ್ರೂ ಕೂಡ ಅವ್ರು ಪಟ್ಟಂತ ಹೇಳ್ತಾರೆ. ಅವ್ರ promptness and the way he performs, ತುಂಬ ಅಂದ್ರೆ ತುಂಬ ಮುಳುಗೋಗ್ಬಿಡ್ತಾರೆ ಕ್ಯಾರೆಕ್ಟರ್ ಒಳಗೆ.
ಹ್ಞೂ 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 ಸಿನಿಮಾದ ಇನ್ನೊಂದು ಪ್ರಶ್ನೆ ಕೇಳ್ಬೇಕು ಅಂದ್ಕೊಂಡೆ. ಅಂದರೆ ಈ ಸಿನಿಮಾದ ನಿರ್ದೇಶಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ರಾಘವೇಂದ್ರ ನಾಯಕ್ ಅವ್ರ ಬಗ್ಗೆ?
ಸರ್ ನನಗೆ ನರೇಷನ್ ಕೊಡ್ತಿರ್ಬೇಕಿದ್ರು ಅಂದ್ರೆ he had a lot of energy and love towards the script ಆಯ್ತಾ. ಅವರಿಗೆ ತುಂಬ ಇಷ್ಟ ಅಂದರೆ ಈ ಮೂವಿಲಿ ಇಷ್ಟು ಪ್ರೀತಿ ಇದೆ ಅಂತ ಅವ್ರು ಕೊಡೋ ನರೇಷನಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ತುಂಬ ಮುಳುಗೋಗ್ಬಿಟ್ಟಿದ್ದಾರೆ ಆ ಕತೆ ಒಳಗೆ. ಪ- ಪ್ರತಿಯೊಂದು ಪಾತ್ರ ಆ, ಹೇಳ್ಬೇಕಿದ್ರೆ, ಅದು ಡೈಲಾಗ್ ಹೇಳ್ಬೇಕಿದ್ರೆ ಅವ್ರು ಅದೇ ಒಂದು ಭಾವನೆಯಲ್ಲಿ ಬಂದು ಎಕ್ಸ್ಪ್ಲೈನ್ ಮಾಡ್ತಾರೆ. So I like his dedication. And ಪ್ರತಿಯೊಂದು ಸೀನಲ್ಲೂ ಅಷ್ಟೇ ಅವ್ರು ಎಲ್ಲೂ ಡ್ರ್ಯಾಗ್ ಮಾಡೋಕ್ಕೆ ಹೋಗಿಲ್ಲ. ಯುನೋ ತುಂಬ ಕಮ್ಮಿ ದಿವಸದಲ್ಲಿ ಶೂಟ್ ಮುಗಿಸಿದ್ದಾರೆ ಆ್ಯಂಡ್ ಪ್ರಿಸೈಸ್ ಆಗಿದ್ರು. ಹಿ ನೋ ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತ ಹಿ ಕಂಪ್ಲೀಟ್ ಕ್ಲಾರಿಟಿ ಇತ್ತು ಅವರಿಗೆ. ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಎಷ್ಟು ಬೇಗ ಮುಗ್ದೋಯ್ತು ಅಂದರೆ ಗೊತ್ತೇ ಆಗಿಲ್ಲ ಯ- ಹೇಗೆ ಇಷ್ಟು ಬೇಗ ಮುಗಿಸಿದ್ರು ಅಂತ. ಯೂಶ್ವಲಿ ಮೂವೀಸ್ ತುಂಬ ಲೆಂತಿ ಹೋಗುತ್ತೆ, ಅಷ್ಟು ಟೇಕ್ಸ್ ಇಷ್ಟು ಟೇಕ್ಸ್ ಅಂತ ಹೋಗುತ್ತೆ, ಬಟ್ he knew ಇಷ್ಟೇ ಇಷ್ಟೇ ಬೇಕಾಗಿರೋದು ಅಂತ ಆ್ಯಂಡ್ ತುಂಬ ಕ್ವಿಕ್ಕಾಗಿ ಮಾಡಿದ್ರು. So I like that, very dedicated.
Very nice. So two thousand twenty ಫೋರಲ್ಲಿ ನಾವು ಸ್ವಲ್ಪ ಇದು ಕಂಪೇರಿಟಿವ್ಲಿ ಅಂದರೆ ಸೆನ್ಸ್ ಒಂದೆರಡು ಮೂರು ವರ್ಷಗಳ ಹಿಂದೆನೇ ಮಾಡಿರುವಂಥ ಸಿನಿಮಾ ಇದು.
ಹೌದು,
ಏನು ಎದುರು ನೋಡ್ತಾ ಇದ್ದೀರಾ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರಿಂದ ಪ್ರೊಫೆಷ್ನಲಿ, ಪರ್ಸ್ನಲಿ ಏನು ಎದುರು ನೋಡ್ತಾ ಇದ್ದೀರಾ ಸಂಗೀತ?
ಈ ಫಿಲ್ಮಿಂದ.
ಈ ಈ ಫಿಲ್ಮಿಂದಲ್ಲ, ಈ ಫಿಲ್ಮ್ ಮುಗಿದ ಮೇಲೆ ಮತ್ತೆ ಇನ್ನು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ?
ಹ್ಞೂ ಸಿ, ನಾನು ಯಾವತ್ತೂ ಬಿಲೀವ್ ಮಾಡೋದು ಅಂದರೆ ಎಕ್ಸ್ಪೆಕ್ಟೇಷನ್ ಹರ್ಟ್ಸ್ ಆಯ್ತಾ. ನಾವೇನು ಎಕ್ಸ್ಪೆಕ್ಟ್ ಮಾಡದೇ ಇದ್ದಾಗ ಏನಾದರೂ ಬಂದ ತಕ್ಷಣ ನಾವು ಸರ್ಪ್ರೈಸ್ ಆಗಿ ತಗೊಂತೀವಿ, ನಿಮಗೆ ನಮಗೆ ಅದು ಖುಷಿ ಕೊಡುತ್ತೆ. ಸಿ, ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೂ ಅಷ್ಟೇ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ದಟ್ ಈ ಥರ ಒಂದು ಫ್ಯಾನ್ ಫಾಲೋಯಿಂಗ್ಸ್ ಬಿಲ್ಡ್ ಆಗುತ್ತೆ, ಫೀಮೇಲ್ ಫ್ಯಾನ್ ಫಾಲೋಯಿಂಗ್ಸ್ ಇರುತ್ತೆ ಆ್ಯಂಡ್ ಇಷ್ಟು ಪ್ರೀತಿ ಇರುತ್ತೆ. ಅಂದರೆ ಮೊನ್ನೆ ಒಬ್ಳು ಹುಡುಗಿ ನನ್ನ ಫೇಸ್ನ ಟ್ಯಾಟೂ ಮಾಡಿಸ್ಕೊಂಡಿದ್ದಾರೆ ಆ್ಯಂಡ್ ನನ್ನ ನನ್ನ ಆಟೋಗ್ರಾಫ್ನ ಟ್ಯಾಟೂ ಮಾಡಿಸ್ಕೊಳ್ತಾ ಇದ್ದಾರೆ. ಈ ಥರದ್ದೆಲ್ಲ ಸಿಗುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಮೋಸ್ಟ್ಲಿ ನಂದು ಹತ್ತು ಫಿಲ್ಮ್ಸ್ ಹಿಟ್ಟಾದರೂ ಕೂಡ ಈ ಥರ ಪ್ರೀತಿ ಸಿಗೋದು ತುಂಬ ಕಷ್ಟ, ಜೆನ್ಯೂನ್ ಆಗಿ ಡೈ ಹಾರ್ಡ್ ಆಗಿ. ಸೊ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇರೋದಕ್ಕೆ ತುಂಬಾ ಖುಷಿ ಆಯಿತು. ಏನಾದರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ, ಓ ಹೊರಗಡೆ ಬಂದ ತಕ್ಷಣ ಹೀಗಿರಬೇಕು ಹೀಗಿರಬೇಕು ಏನಾದರೂ ಅನ್ಕೊಂಡಿದ್ರೆ ಮೋಸ್ಟ್ಲಿ ಎಲ್ಲ ಕಡಿಮೆ ಅನಿಸ್ತಿತ್ತು ನನಗೆ, ಯಾವ್ದನ್ನೂ ಸ್ವೀಕರಿಸಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಸೊ ಎಕ್ಸ್ಪೆಕ್ಟೇಷನ್ ನಾನೇನು ಇಟ್ಕೊಂತಿಲ್ಲ ಸರ್, I just welcome. ಏನು ಬರ್ತಾ ಇದೆಯೋ ಖುಷಿಯಾಗಿ ನಾನು welcome ಮಾಡ್ತೀನಿ. ಬಟ್ ಪ್ಲಾನಿಂಗ್ಸ್ ಖಂಡಿತವಾಗ್ಲೂ ಮಾಡ್ತಾ ಇದ್ದೀನಿ ಒಳ್ಳೇದಾಗಲಿ ಅಂತ. ಸೊ I'm thinking ನಂದೇ ಒಂದು ಬ್ರ್ಯಾಂಡ್ ಶುರು ಮಾಡಬೇಕು ಅಂತ, ಸಿಂಹಿನಿ ಅಂತ. ನನಗೆ ಕರ್ನಾಟಕದ ಕಡೆಯಿಂದ ಒಂದು ಸಿಕ್ಕಿರುವಂಥ ಟೈಟಲ್ ಸಿಂಹಿನಿ ಅಂತ.
Yeah yeah okay, correct.
ಸೊ ಆ Carry ಮಾಡ್ಬೇಕಂತ ಇದ್ದೀನಿ. ಆ್ಯಂಡ್
ಓಕೆ, ಏನು ಮಾಡ್ಬೇಕು ಅನ್ಕೊಂಡಿದ್ದೀರ ಅದನ್ನು ಬ್ರ್ಯಾಂಡನ್ನು? ಅದು ಹೌದಾ?
ಕ್ರಿಸ್ಟಲ್ಸ್ ನಾನು ಶುರು ಮಾಡ್ಬೇಕಂತ ಇದ್ದೀನಿ.
ಓಕೆ.
ಯಾ, ಆ್ಯಂಡ್ ಆಲ್ಸೋ ನನ್ನ ಸ್ಯಾಲ್ರಿಲಿ ಒಂದು ಇಷ್ಟು ಸೆಗ್ಮೆಂಟ್ ಅನ್ನೋದು it does go to charity.
ಹ್ಞೂ
ಅಂದರೆ ನಾನು ಅಡಾಪ್ಟ್ ಮಾಡ್ಕೊತಿದ್ದೀನಿ ಆಲ್ರೆಡಿ. ಬಾಲಕಿಯರ ಗೌರ್ಮೆಂಟ್ ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಶೃಂಗೇರಿಲಿ. ಅದು ನಾನು ಬಿಗ್ ಬಾಸಿಂದ ಬಂದ ತಕ್ಷಣ ಮಾಡಿರುವಂಥ ಫಸ್ಟ್ ಇನಿಷಿಯೇಟಿವ್ ಅದು. ನನ್ನ ಪ್ರಕಾರ ಗೌರ್ಮೆಂಟ್ ಸ್ಕೂಲ್ ಉಳ್ಕೊಬೇಕು, ಅದು ಮುಚ್ಚೋಗ್ಬಾರ್ದು. ಸುಮಾರಷ್ಟು ಗೌರ್ಮೆಂಟ್ ಸ್ಕೂಲು ಮುಚ್ಚೋಗಿದ್ದಾವೆ, ಅದರಲ್ಲೂ ನಮ್ಮ ಕನ್ನಡ ಗೌರ್ಮೆಂಟ್ ಸ್ಕೂಲು, ಬಾಲಕಿಯರ ಸ್ಕೂಲ್ ಕೂಡ ಅದರಲ್ಲಿ ಸುಮಾರಷ್ಟು ಇದ್ದಾವೆ. So that's my first initiative. ಇದು ಮುಂದುವರಿಯುತ್ತೆ ಸುಮಾರಷ್ಟಕ್ಕೆ.
ಹ್ಞೂ ಹ್ಞೂ ಆಮೇಲೆ ಪರ್ಸ್ನಲ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮದುವೆ, ಮನೇಲಿ <laughs> ವಿಚಾರ.
ಸರ್, ನನಗೆ ಸಿಕ್ಕಾಪಟ್ಟೆ ಡ್ರೀಮ್ಸ್ ಇದ್ದಾವೆ, ಅದನ್ನ ನಾನು ಹೇಳ್ಕೊಳಕ್ ಹೋಗಲ್ಲ. ಬಟ್ ಆ ಒಂದು ಗೋಲ್ ಸ್ಟಿಕ್ ಆಗ್ತಾ ಹೋಗ್ತಿದ್ದ ಹಾಗೆ ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು. ನಂಗೊಂದು ಕಂಪ್ಯಾನಿಯನ್ ಬೇಕು ಅಂತ ಅನ್ಸಿದಾಗ ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ನನ್ನ ಮೈಂಡ್ ಸೆಟ್ ಹೇಗಿತ್ತು ಅಂದರೆ, ನಂಗೆ ಬೇಡವೇ ಬೇಡ ಯಾವತ್ತು ಅಂತ ಎಲ್ಲ ಇತ್ತು mind set. But I think Bigg Boss ಹೋದ್ಮೇಲೆ ನನ್ನಲ್ಲಿ ಸುಮಾರಷ್ಟು ಡೆವಲಪ್ಮೆಂಟ್ ಆಗಿದೆ, ಸುಮಾರಷ್ಟು ಯುನೋ ಮೆಂಟಲ್ ಗ್ರೋತ್ ಆಗಿದೆ. ಆ್ಯಂಡ್ ಸುಮಾರಷ್ಟು ಕಲ್ತಿದ್ದೀನಿ ಅಲ್ಲಿ. ಲೈಕ್ I felt ನಂಗೆ ಒಂದು ಚಿಕ್ಕ ಮಗುವಿಂದ ಒಂದು ಟೀನೇಜರ್ ಆಗಿ ಒಂದು ಪ್ರಾಪರ್ ವುಮೆನ್ ಆಗಿ ನಾನು ಹೊರಗಡೆ ಬಂದಿದ್ದೀನಿ ಬರಬೇಕಿದ್ರೆ ಅಂತ. ಸಿಕ್ಕಾಪಟ್ಟೆ ನನ್ನಲ್ಲಿ ಚೇಂಜಸ್ ಇದೆ, ಗ್ರೋತ್ ಆಗಿದೆ. So I just feel that ನಂಗೆ ಇನ್ನೂ ಸದ್ಯಕ್ಕೆ ಅನ್ಸಿಲ್ಲ ನಂಗೆ ಕಂಪ್ಯಾನಿಯನ್ ಬೇಕು ಅಂತ. ಯಾವಾಗ ನನಗೆ ಅನ್ಸುತ್ತೋ ನಾನು ಇದ್ರ ಬಗ್ಗೆ ವಿಚಾರಿಸ್ತೀನಿ, ನಾನು ನಾನು ಯೋಚನೆ ಮಾಡ್ತೀನಿ. Then I will convey to my parents and ನನ್ನ ಪೇರೆಂಟ್ಸಿಂದು ಅಕ್ಸೆಪ್ಟೆನ್ಸಲ್ಲಿ I will decide about that. But ಸದ್ಯಕ್ಕೆ ನನ್ನ ಕರಿಯರ್ ನಂಗೆ ತುಂಬ ಮುಖ್ಯ ಆ್ಯಂಡ್ ತುಂಬ ಎಲ್ಲ ಮಾಡ್ಬೇಕಂತ ಇದೀನಿ ಲೈಫಲ್ಲಿ. <laughs> Thank you, thank you.
Congrats, all the best, ಒಳ್ಳೇದಾಗಲಿ Sangeetha.
Yes sir.
Thanks. It's ನನಗೆ ಯಾವಾಗಲೂ ನಿಮ್ಮ ಜೊತೆ ಮಾತಾಡೋದು ಖುಷಿ, because ನನಗೆ ಸ್ಟ್ರಾಂಗ್ ವುಮನ್ ಇರ್ತಾರಲ್ಲ ಅವರು ನನಗೆ ಅಂದರೆ ಎಲ್ಲೋ ಒಂದು ಕಡೆ ನನಗೆ ಆ ಒಂದು ಕ್ರಿಯೇಟ್ ಆಗುತ್ತೆ. ಯಾಕೆಂದರೆ ನಾವು ತುಂಬ ಕಡಿಮೆ ಆ ಥರ ನೋಡೋದು, ಎಲ್ಲ ಒಂಥರ ಅಂತ ನಾನು ಅಂದರೆ ಫ್ಲೋ ಹೆಂಗೆ ಬರುತ್ತೋ ಹಾಗೆ ಹೋಗುವಂಥದ್ದೇ ತುಂಬ ಜನ ಮಾಡ್ಕೋತಾರೆ. ಬಟ್ ನನ್ನ ನನ್ನಿಷ್ಟದ ಥರನೇ ನಾನು ಇರ್ತೀನಿ ಅನ್ನೋದಿದೆಯಲ್ಲ, ಅದು ತುಂಬ ತುಂಬ ಜನರಿಗೆ ಇನ್ಸ್ಪಿರೇಷನ್ ಅಂತ ನಾನು ಅನ್ಕೋತೀನಿ.
ಆಕ್ಚುಲಿ ಇರುತ್ತೆ ಸರ್, ಪ್ರತಿ ಹೆಣ್ಮಗಳು ಇರುತ್ತೆ, ಸುಮಾರಷ್ಟು ಕನ್ಸುಗಳು ಪ್ರತಿ ಹೆಣ್ಮಗಳು ಇರುತ್ತೆ. ಆದ್ರೆ ದೊಡ್ಡ ಆಗ್ತಿದ್ದ ಹಾಗೆ ಅವಳಿಗೆ ಒಂದು ದಾರಿ ತೋರಿಸ್ಬಿಡ್ತಾರೆ ಸುಮಾರಷ್ಟು ಮೆಜಾರಿಟಿ ಆಫ್ the time, ಮದುವೆ ಆಗು ಅಂತ, ಮದುವೆ ಆದ್ಮೇಲೆ ನಿಂದು ಕನ್ಸುಗಳನ್ನ ನೀನು ನನ್ಸ್ ಮಾಡ್ಕೊಬಹುದು ಅಂತ. ಆದ್ರೆ ಮದುವೆ ಆಗ್ತಿದ್ದ ಹಾಗೆ ಅವಳಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಬರುತ್ತೆ, ಮಗು ಯಾವಾಗ ಅಂತ ಕ್ವಶನ್ ಬರುತ್ತೆ. ಮಗು ಮಾಡೋ ಟೈಮಲ್ಲಿ ಅದನ್ನ ನೋಡ್ಕೊಳ್ಳೋ ಟೈಮಲ್ಲಿ ಆ ಕನ್ಸುಗಳು ಅವಳು ಆ ಮಗುಗ್ ಬಿಟ್ಬಿಡ್ತಾಳೆ, ಇವಳಾದ್ರೂ ಮಾಡ್ಲಿ ಇವನಾದ್ರೂ ಮಾಡ್ಲಿ ಅಂತ. ಅಂಡ್ ಇದೇ ಮುಂದುವರಿತಾ ಹೋಗುತ್ತೆ ಸರ್. ಸುಮಾರಷ್ಟು ಕನ್ಸುಗಳು ಮುಚ್ಚಿ ಹೋಗೋದೇ ಇಲ್ಲಿ ಸರ್. ಅದಕ್ಕೆ ನಾನು ಮೋಸ್ಟ್ಲಿ ಮದುವೆ ಆಗೋದು ಒಂದು ಸ್ವಲ್ಪ ಲೇಟ್ ಲೇಟ್ ಅಂತಾನೆ ಅನ್ಕೊಂತಾ ಇದ್ದೀನಿ. Because ನನಗೆ ನನ್ನ ಕನ್ಸುಗಳನ್ನ ನನ್ಸ್ ಮಾಡ್ಕೊಬೇಕು ಅನ್ನೋ ಒಂದು ಇಚ್ಛೆ ಇದೆ. ಅದಾದ್ಮೇಲೆ ರೆಸ್ಪಾನ್ಸಿಬಿಲಿಟೀಸ್ ಬರುತ್ತೆ, ಅದನ್ನ ತಗೊಬೇಕಂತ ಇದೆ. ಬಟ್ ನನ್ನ ಡ್ರೀಮ್ಸ್ನ ಫಸ್ಟ್ ನಾನು ಫುಲ್ಫಿಲ್ ಮಾಡ್ಕೊಂಡ್ಬಿಡ್ತೀನಿ, ಅದಾದ್ಮೇಲೆ ಮಾಡ್ತೀನಿ ಅಂತ. ಆ್ಯಂಡ್ ಅದೇ ನಾನು ಹುಡುಗಿರಿಗೂ ಹೇಳಕ್ ಇಷ್ಟಪಡ್ತೀನಿ, ನೀವೇನು ಅನ್ಕೊಂಡಿದ್ರ ಚಿಕ್ಕ ವಯಸ್ಸಿಂದ ಏನು ಮಾಡ್ಬೇಕಂತ ಅನ್ಕೊಂಡಿದ್ರು ಅದನ್ನ ಮಾಡಿ.
ಅದನ್ನ ಮಾಡಿ ಯುನೋ ನಿಮಗೆ ಮಾತ್ರ ಖುಷಿ ಆಗಲ್ಲ, ನಿಮಗೆ ಮುಂದೆ ಹೋಗ್ಬೇಕಿದ್ರೆ ನಿಮ್ಮ ಡ್ರೀಮ್ಸ್ ನಿಮ್ಮ ಮಕ್ಕಳ ಮೇಲೆ ಪ್ರೆಷರೈಸ್ ಮಾಡಬೇಕಾಗಲ್ಲ. ಅವ್ರಿಗೆ ಏನು ಬೇಕೋ ಅವ್ರು ಮಾಡ್ಕೊಂಡು ಹೋಗ್ಲಿ, ನಿಮಗೇನು ಬೇಕಿತ್ತು ಅದು ನೀವು ಮಾಡ್ಕೊಳ್ಳಿ.
ಕರೆಕ್ಟ್ ಮಾಡಿದ್ದೀರಾ.
Yes, so that's my thing.
Yes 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 ಹ್ಞೂ thank you.
<laughs> Thank you sir.
So ಅಷ್ಟೇ, ಇದು ಮಾರಿಗೋಲ್ಡ್ ಸಿನಿಮಾದ ಬಗ್ಗೆ ಮಾತಾಡಿದ್ವಿ. ರಘುವರ್ಧನ್ ನಿರ್ಮಾಣದ್ದು ಮತ್ತು ನಮ್ಮ ರಾಘವೇಂದ್ರ ನಾಯಕ್ ಅವರ ಮೊದಲನೇ ನಿರ್ದೇಶನ ಇದು. ಏಪ್ರಿಲ್ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಥಿಯೇಟ್ರಿಗೆ ಹೋಗಿ ನೋಡಿ, ಇಷ್ಟ ಆದರೆ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. Thank you. ನೋಡ್ತಾರೆ Gaurish Akki Studio, ನೋಡ್ತಾರೆ ಕನ್ನಡ ಚಿತ್ರಗಳನ್ನ. ನಮಸ್ಕಾರ.